ಆದ್ಮೇಲೆ ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ Yamanappa Gunadal. Baba Saheb doctor B R Ambedkar ಅವರು ಈ ದೇಶದಲ್ಲಿ ಜನಿಸದೆ ಹೋಗಿದ್ದರೆ ಅಣ್ಣ ಬಸವಣ್ಣನವರು, ಛತ್ರಪತಿ ಶಾಹು ಮಹಾರಾಜರು, ಮಹಾತ್ಮ ಜ್ಯೋತಿಬಾ ಫುಲೆ, ಸಾವಿತ್ರಿಬಾ ಫುಲೆ ಸೇರಿದಂತೆ ತಂದೆ ಪೆರಿಯಾರವರು, ಅಯ್ಯನ್ಕಾಳಿಯವರು, ಈ ದೇಶದ ಬಹುಜನ ನಾಯಕರ್ಯಾರು ಜನಿಸದೆ ಹೋಗಿದ್ದರೆ ಬಹುಶಃ ಈ ದೇಶದ ಶೂದ್ರಾತಿ ಶೂದ್ರರಿಗೆ ಬಿಡುಗಡೆ ಅಥವಾ ಸ್ವಾತಂತ್ರ್ಯ ಸಿಗ್ತಾ ಇತ್ತೋ ಅಥವಾ ಇಲ್ಲವೋ ಅದು ಗೊತ್ತೇ ಇಲ್ಲ. ಒಂದು ರೀತಿ ನಿಖರವಾಗಿ ಹೇಳಬೇಕಂದ್ರ ಅಂಬೇಡ್ಕರ್ ಸಾಹೇಬರು ಹುಟ್ಟದೆ ಹೋಗಿದ್ದರೆ ಖಂಡಿತವಾಗ್ಲೂ ಯಾರಿಗೂ ಕೂಡ ಸ್ವಾತಂತ್ರ್ಯ ಅಥವಾ ಬಿಡುಗಡೆ ಸಿಗ್ತಾ ಇರಲಿಲ್ಲ. ಹಾಗಾದ್ರೆ ಯಾರಿಂದ ಬಿಡುಗಡೆ, ಯಾರಿಗಾಗಿ ಬಿಡುಗಡೆ, ಅಂಬೇಡ್ಕರ್ ಸಾಹೇಬರು ಮಾಡಿದ ಹೋರಾಟ ಯಾರಿಗಾಗಿ, ಅವರ ಜೀವಿತಾವಧಿಯ ಸ್ಟ್ರಗಲ್ ಏನಿತ್ತು, ಅವರ ವ್ಯಥೆ ಏನಿತ್ತು, ಅವರ ನೋವೇನಿತ್ತು, ಅದನ್ನ ಈ ಅಸ್ಪೃಶ್ಯ ಸಮುದಾಯ ಯಾರು ಯಾರಿಂದ ಇಲ್ಲಿವರೆಗೂ ಇವತ್ತು ಎರಡು ಸಾವಿರದ ಇಪ್ಪತ್ತೈದನೆಯ ವರ್ಷದ ಈ ಕಾಲಘಟ್ಟದಲ್ಲಿ ಈ ದೇಶದ ಅಸ್ಪೃಶ್ಯರೇನಾದರೂ ಬದಲಾವಣೆಯಾಗಿದ್ದಾರೆ, ಶಿಕ್ಷಣವನ್ನು ಪಡೆದಿದ್ದಾರೆ, ಕಾರು ಬಂಗ್ಲೆಗಳನ್ನು ಇಟ್ಕೊಂಡಿದ್ದಾರೆ, ಅಷ್ಟೋ ಇಷ್ಟೋ ರಾಜಕೀಯ ಶಕ್ತಿಯನ್ನು ಸಂಪಾದನೆ ಮಾಡಿದ್ದಾರೆ ಅಂದ್ರೆ ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣವನ್ನ ತೀರಿಸದೆ ಬಹುಶಃ ಅವರ ಬೆನ್ನಿಗೆ ಚೂರಿ ಹಾಕುವ ಕೆಲಸವನ್ನ ನಿರಂತರವಾಗಿ ಅಸ್ಪೃಶ್ಯ ಸಮಾಜವೇ ಮಾಡ್ತಾ ಇದೆ ಅನ್ನೋದನ್ನ ನಾನು ಘಂಟಾಘೋಷವಾಗಿ ಬಹಳ ನೋವಿನಿಂದ, ಬಹಳ ದುಃಖದಿಂದ ಇವತ್ತಿನ ದಿನ ಹೇಳಬೇಕಾಗಿರ್ತಕ್ಕಂಥ ದಿನ ಇವತ್ತು. ಬಹಳ ನೋವಿದೆ, ಬೇಜಾರಿದೆ. ಯಾಕೆ ಈ ರೀತಿ ಮಾತನಾಡ್ತಾ ಇದ್ದೀನಿ ಅಂದ್ರ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಯವಲಾದಲ್ಲಿ ಹೇಳ್ತಾರೆ ನೋಡಿ, ನಾನು ಹಿಂದೂವಾಗಿ ಹುಟ್ಟಿದ್ದೇನೆ, ಆದ್ರೆ ಹಿಂದೂವಾಗಿ ಸಾಯಲಾರೆ ಅಂತೇಳಿ. ಯಾಕೆ ಈ ಮಾತನ್ನ ಬಾಬಾ ಸಾಹೇಬ್ ಹೇಳಿದ್ರು? ಅದಾದ ನಂತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ Baba Saheb doctor B R Ambedkar ಅವರು ಹಿಂದೂ ಧರ್ಮವನ್ನ ಬಿಟ್ಟು ಬೌದ್ಧ ಧರ್ಮಕ್ಕೆ ಹೋಗ್ತಾರೆ. ಕೇವಲ ಬೌದ್ಧ ಧರ್ಮಕ್ಕೆ ಮಾತ್ರ ಹೋಗಲ್ಲ ಅವರು, ಅಲ್ಲಿ ಇಪ್ಪತ್ತೆರಡು ಪ್ರತಿಜ್ಞಾ ವಿಧಿಗಳನ್ನ ಕೊಡ್ತಾರೆ. ಏನು ಆ ಪ್ರತಿಜ್ಞಾ ವಿಧಿಗಳಂದ್ರ, ನಾನು ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ದೇವರೆಂದು ನಂಬುವುದಿಲ್ಲ ಮತ್ತವರನ್ನ ಪೂಜಿಸುವುದಿಲ್ಲ. ನಾನು ರಾಮ ಕೃಷ್ಣ ಇತ್ಯಾದಿ ಹಿಂದೂ ಧರ್ಮದ ದೇವರನ್ನ ದೇವರೆಂದು ನಂಬುವುದಿಲ್ಲ ಮತ್ತವುಗಳನ್ನ ಪೂಜಿಸುವುದಿಲ್ಲ. ನಾನು ಭಗವಾನ್ ಬುದ್ಧರು ವಿಷ್ಣುವಿನ ಅವತಾರ ಎನ್ನುವುದರಲ್ಲಿ ನಂಬಿಕೆ ಇಡುವುದಿಲ್ಲ. ಹೀಗೆ ಹದಿನೆಂಟು ಸೋರ ಇಪ್ಪತ್ತೆರಡು ಪ್ರತಿಜ್ಞಾವಿಧಿಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟರು. ನಿಮಗೆ ಗೊತ್ತಿರಲಿ, ಈ ದೇಶದ ಸಂವಿಧಾನ ಬರುವುದಕ್ಕಿಂತ ಪೂರ್ವದಲ್ಲಿ ಮನುಸ್ಮೃತಿ ಆಡಳಿತ ಭಾರತ ದೇಶದಲ್ಲಿತ್ತು. ಏನ್ ಹಂಗ್ ಹಂಗಂದ್ರೆ ಯಾವ ಮನುಸ್ಮೃತಿ, ಯಾವುದು ಸಂವಿಧಾನ? ಬಹುಶಃ ಇದನ್ನೇ ಇವತ್ತು ನಮ್ಮ ಸಮುದಾಯ ಇವತ್ತಿಗೂ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದು ನನಗೆ ನೋವಿನ ಸಂಗತಿ. ಇವತ್ತು ಯಾರು ಬಿಳಿ ಅಬ್- ಅರ್ಬಿ ಹಾಕೊಂಡು ಶುಭ್ರವಾದಂಥ ಡ್ರೆಸ್ ಧರಿಸಿ ಇವತ್ತು ನಾನು ನಾಯಕ, ನಾನು ನಾನು ಯಾರಪ್ಪ ಅಂದ್ರೆ ಈ ಸಮುದಾಯದ ನಾಯಕ, ನಾನು ಅಂಬೇಡ್ಕರ್ವಾದಿ ಅಂತ ಹೇಳುವಂಥವರಿಗೆ ಬಹುಶಃ ಮನುಸ್ಮೃತಿ ಯಾವುದು, ಸಂವಿಧಾನ ಯಾವುದು ಅಂತ ಅರ್ಥ ಆಗಿಲ್ಲ ಅಂತೇಳಿ ನನಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಮನುಸ್ಮೃತಿ ಅನ್ನುವಂಥದ್ದು ಈ ಏನು ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಬ್ರಹ್ಮನು ರಚಿಸಿರ್ತಕ್ಕಂಥ ಒಂದು ಗ್ರಂಥ ಆಗಿದೆ. ಈ ಮನುಸ್ಮೃತಿಯ ಏನು ಆಧಾರದ ಮೇಲೆ ಹಂಗ ನೋಡಿದ್ರ ಒಂದು ನೂರ ಮೂವತ್ತೇಳು ಮನುಸ್ಮೃತಿ ಮನುಸ್ಮೃತಿಗಳದಾವ ಸ್ಮೃತಿಗಳದಾವ. ಆ ಮನುಸ್ಮೃತಿಯ ಪ್ರಕಾರ ನೋಡ್ರಿ, ಏನು ಆ ಆ ಬ್ರಹ್ಮ ಆ, ಏನು ಆ ಗ್ರಂಥವನ್ನ ರೆಡಿ ಮಾಡ್ತಾನಲ್ಲ ಮನುಸ್ಮೃತಿ ಅನ್ನುವಂಥ ಗ್ರಂಥವನ್ನು, ಇದನ್ನು ಬ್ರಾಹ್ಮಣರೇ ಬರೀತಾರ. ಅದರ ಪ್ರಕಾರ ಆ ಬ್ರಾಹ್ಮಣ ಏನಪ್ಪಾ ಅಂದ್ರೆ ಅವ ಆ ತಲೆಯಿಂದ ನಿರ್ಮಾಣವಾದ, ಕ್ಷತ್ರಿಯ ಏನೈತಿಲ್ಲ ಅದು ಭುಜದಿಂದ ನಿರ್ಮಾಣವಾದ, ಮತ್ತು ವೈಶ್ಯ ಏನೈತಪ್ಪ ಹೊಟ್ಟೆಯಿಂದ ನಿರ್ಮಾಣವಾದ, ಮತ್ತೆ ಶೂದ್ರನ ಏನಪ್ಪಾ ಅಂದ್ರ ಕಾಲಿನಿಂದ ನಿರ್ಮಾಣ ಆದಂತ ಬರೀತಾನ ನಾವು. ಶೂದ್ರರು ಕಾಲಿನಿಂದ ನಿರ್ಮಾಣ ಆದ್ರು ಇಷ್ಟೇ. ಆದ್ರೆ ಏನ ಬಹುಶಃ ಪ್ರಾಬ್ಲಮ್ ಆಕಿತ್ತಿಲ್ಲ ಗೊತ್ತಿಲ್ಲ. ಯಾವ ಮನುಸ್ಮೃತಿಯ ಏನು ಆಧಾರದ ಪ್ರಕಾರ ದೇಶ ನಡೀತಲ್ಲ ಸಾವಿರಾರು ವರ್ಷಗಳಿಂದ, ಯಾವಾಗ ಪುಷ್ಯಮಿತ್ರ ಶುಂಗನ ಹತ್ಯೆ ಆಗ್ತದಂದ್ರ ಉದ್ದೇಶಪೂರ್ವಕವಾಗಿ ಅವ್ರನ್ನ ಕೊಂದು ಅವತ್ತು ಶುಂಗರ ಆಡಳಿತ ಅಂದ್ರೆ ಹಿಂದೂ ಧರ್ಮದ ಆಡಳಿತ. ಅದಕ್ಕಿಂತ ಪೂರ್ವದಲ್ಲಿ ಅಶೋಕ ಸಾಮ್ರಾಟರ ಕಾಲಘಟ್ಟದಿಂದ ಹಿಡಿದು ಬೌದ್ಧರ ಆಡಳಿತ ಇತ್ತು. ಬೌದ್ಧರ ಆಡಳಿತ ಅಂತ್ಯ ಆದ ನಂತರ ಇವತ್ತಿನ ಈ ಶೂದ್ರ ಸಮುದಾಯವನ್ನ ಏನು ಯಾವುದೇ ಸೌಲಭ್ಯವಿಲ್ಲದೆ ಮೂಲೆಗೆ ತಳೆದ್ರಲ್ಲ, ಆ ಎರಡು ನೂರ ಏನು ಎರಡು ಸಾವಿರ ವರ್ಷಗಳ ಇತಿಹಾಸದಲ್ಲಿ ಸಂಪೂರ್ಣವಾಗಿ ಆಡಳಿತಕ್ಕೆ ಬಂದಿದ್ದು ಇದೇ ಮನು ಸಿದ್ಧಾಂತ, ಇದೇ ಮನು ಸಂವಿಧಾನ. ಅದರ ಪ್ರಕಾರವೇ ನಮಗೆ ಶಿಕ್ಷಣದಿಂದ ವಂಚಿತ ಮಾಡಲಾಯಿತು, ಅಧಿಕಾರದಿಂದ ವಂಚಿತ ಮಾಡಲಾಯಿತು, ಒಂದು ಪ್ರಾಣಿ ಪಕ್ಷಿಗಳಿಗಿಂತ ಕಡೆಯದಾಗಿ ನೋಡಿಕೊಳ್ಳಲಾಯಿತು. ಇವತ್ತು ಕೋರೆಗಾಂವದಂತ ಯುದ್ಧ ಆಗ್ಲಿಕ್ಕೆ ಕಾರಣ ಅಲ್ಲಿ ಮಾರ್ಷಲ್ ಲಾ ಹೇರಿ ಕೊಳ್ಳಾಕ್ ಪಟ್ಟಿ ಕಟ್ಟಿ ಹಿಂದ್ಗಡೆ ಕಸಬರಿ ಕಟ್ಟುವಂತ ಪದ್ಧತಿ ಬಂತು. ಇವತ್ತು ಕೇರಳದ ಮಲಬಾರ್ ಭಾಗದಲ್ಲಿ ಏನು ಹೆಣ್ಣು ಮಕ್ಕಳು ಸೊಂಟದ ಮೇಲೆ ಬಟ್ಟೆನೆ ಹಾಕೊಳ್ಳಂಗಿಲ್ಲ. ಒಂದ್ ವೇಳೆ ಹಾಕೋಬೇಕಾಗಿತ್ತಂದ್ರೆ ಅವರು ಸಭ್ಯ ಸಭ್ಯಸ್ಥರಾಗಿರ್ಬೇಕಂದ್ರೆ ಅದಕ್ಕೆ ಸ್ತನ ಟ್ಯಾಕ್ಸ್ ಅಂತೇಳಿ ಒಂದು ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಅದನ್ನೆಲ್ಲ ಟಿಪ್ಪು ಸುಲ್ತಾನ್ ಅಂತವ್ರು ಬಂದು ಅದನ್ನೆಲ್ಲ ನಿವಾರಣೆ ಮಾಡಿದ್ರು. ಅದಕ್ಕಿಂತ ಪೂರ್ವದಲ್ಲಿ ನಾರಾಯಣ ಗುರುರಂತವ್ರು ಅದಕ್ಕೆಲ್ಲ ಹೋರಾಟವನ್ನ ಮಾಡ್ತಾ ಇದ್ರು. ಇದೆಲ್ಲ ಇತಿಹಾಸ ಇದೆ. ಈ ಮನೋ ಸಂವಿಧಾನದ ಪ್ರಕಾರ ಭಗವಂತನೇ ಹೇಳ್ತಾನಂತ, ಒಬ್ಬ ಶೂದ್ರ ಮೇಲ್ವರ್ಗದ ಸೇವೆಯನ್ನ ಶ್ರದ್ಧಾಪೂರ್ವಕವಾಗಿ ಮಾಡಬೇಕು, ಇದು ಅವನ ಆದ್ಯ ಕರ್ತವ್ಯ. ಮೇಲ್ವರ್ಗದವರ ಸೇವೆ ಅಂದ್ರೆ ಅವ್ರು ಗುಲಾಮಗಿರಿ ಮಾಡಬೇಕು, ಇದು ಅವನ ಆದ್ಯ ಕರ್ತವ್ಯ. ನೂರು ವರ್ಷದ ಒಬ್ಬ ಕ್ಷತ್ರಿಯ ಹತ್ತು ವರ್ಷದ ಬ್ರಾಹ್ಮಣನನ್ನ ತನ್ನ ತಂದೆ ಒಪ್ಕೋಬೇಕಂತ. ಇದನ್ನೆಲ್ಲ ಇದೇನಪ್ಪಾ ಅಂದ್ರೆ ಮನುಸ್ಮೃತಿ ಒಳಗಡೆ ಬರೀತಾರವ್ರು. ಶೂದ್ರನು ಶಿಕ್ಷಣವನ್ನ ಪಡೆಯಲು ಅಯೋಗ್ಯನಾಗಿದ್ದಾನೆ, ಮೇಲ್ವರ್ಗದ ಜಾತಿಯವರು ಅವನು ಶಿಕ್ಷಣ ಅಥವಾ ಸಲಹೆ ಕೊಡಲು ಬರುವುದೇ ಇಲ್ಲ. ನೋಡ್ರಿ, ಒಬ್ಬ ಶೂದ್ರ ಶಿಕ್ಷಣವನ್ನ ಪಡಿಲಿಕ್ಕೆ ಅಯೋಗ್ಯನಾಗ್ಯಾನಂತ, ಒಂದು ವೇಳೆ ಆ ಶಿಕ್ಷಣ ಅಂತೂ ಪಡೆಯಂಗೇ ಇಲ್ಲ, ಅಯೋಗ್ಯ ಅವ. ಅದಕ್ಕೆ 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 ಅದಕ್ಕಾಗಿ ಅವ್ನು ಹುಟ್ಟಿಲ್ಲ, ಅವ ಸೇವೆ ಮಾಡಕ್ ಹುಟ್ಟಾನ ಅಂತ ಮೇಲೆ ಹೇಳಿದ್ನಲ್ಲ ಆಗಲೇ, ಮೇಲ್ವರ್ಗದವ್ರು ಸೇವೆ ಮಾಡಕ್ ಹುಟ್ಟಾನ ಅಂತೇಳಿ. ಮತ್ತ ಈ ಸಲಹೆಯನ್ನ ಕೊಡ್ತಾರಲ್ಲ ಮೇಲ್ವರ್ಗದವ್ರ ಜೋರಿ ವಾದ ವಿವಾದ ಮಾಡುವಂಗಿಲ್ಲ, ಅವ್ರಿಗೆ ಯಾವುದೇ ರೀತಿ ಸಲಹೆ ಕೊಡಂಗಿಲ್ಲ. ಒಂದ್ ವೇಳೆ ಕೊಟ್ರಂದ್ರೆ ಅವಂಗ ನರಕ ಪ್ರಾಪ್ತಿ ಆಗ್ತದ ಅನ್ನುವಂಥ ಮಾತ ಏನು ಇದು ಮನೋಸ್ಮೃತಿ ಹೇಳ್ತದ. ಶೂದ್ರನಿಗೆ ನಿಯಮ ಮತ್ತು ಪದ್ಧತಿ ತಿಳಿಯಲೇಬೇಕು ಎನ್ನುವ ಅವಶ್ಯಕತೆ ಇಲ್ಲ. ಈ ದೇಶದಲ್ಲಿ ಏನ್ ನಡೆದೈತಿ, ಯಾವ ನಿಯಮಗಳು, ಏನು ನೀತಿಗಳು, ಯಾವ ಅವನಿಗೆ ತಿಳಿಸುವಂತ ಅವಶ್ಯಕತೆ ಇಲ್ಲ. ಆದ್ದರಿಂದ ಅವರಿಗೆ ಶಿಕ್ಷಣ ಶಿಕ್ಷಣವನ್ನು ಕೊಡುವ ಅವಶ್ಯಕತೆ ಇಲ್ಲ. ಅವನಿಗೆ ನೀತಿ ನಿಯಮಗಳ ಬೇಕಾಗಿಲ್ಲ, ನಮ್ಗೆ ಶಿಕ್ಷಣ ಯಾಕೆ ಕೊಡಬೇಕು, ಕೊಡುವಂತ ಅವಶ್ಯಕತೆ ಇಲ್ಲ. ಯಾರು ಇದರ ಉಲ್ಲಂಘನೆ ಮಾಡುತ್ತಾರೋ ಅವರು ನರಕಕ್ಕೆ ಹೋಗುತ್ತಾರೆ. ಅಧ್ಯಾಯ ಎಪ್ಪತ್ತೆಂಟು ಎಂಬತ್ತೊಂದರಲ್ಲಿ ಇದನ್ನು ಬರೆಯಲ್ಪಡ್ತದೆ ಮನುಸ್ಮೃತಿಯಲ್ಲಿ. ನೋಡ್ರಿ ಎಂತಹ ದುರಂತ ಇದು. ಆ ಬ್ರಾಹ್ಮಣನು ಶೂದ್ರ ಶಾಸಕನಾದ ರಾಜನಾದ ಕ್ಷೇತ್ರದಲ್ಲಿ ಇರಲೇಬಾರದು. ಎಲ್ಲಿ ಬ್ರಾಹ್ಮಣ ಅಧಿಕಾರದಲ್ಲಿ ಇರ್ತಾನೋ ಅಲ್ಲಿ ಶೂದ್ರರು ಇರಲೇಬಾರದು. ನೋಡ್ರಿ ಎಂತಹ ಶೂದ್ರರ ಉಪಸ್ಥಿತಿಯಲ್ಲಿ ವೇದಗಳನ್ನು ಎಂದಿಗೂ ಪಠಿಸಬಾರದು. ಎಲ್ಲಾದ್ರೂ ವೇದ, ಉಪನಿಷತ್ತು, ಪುರಾಣ, ಶಾಸ್ತ್ರ, ರಾಮಾಯಣ, ಮಹಾಭಾರತ ಇತ್ಯಾದಿ ಹಿಂದೂ ಧರ್ಮದ ಕೆಲವೊಂದು ಶ್ಲೋಕಗಳನ್ನು ಹೇಳ್ತಾ ಇದ್ರ ಅಲ್ಲಿ ಶೂದ್ರನ್ ಇರಲೇಬಾರದು. ಅಕಸ್ಮಾತ್ ನಾವು ಇದ್ದಂದ್ರೆ ಅಲ್ಲಿ ಪಠಿಸಲೇಬಾರ್ದು. ಅಂತಹ ದಟ್ಟ ದಾರಿದ್ರ್ಯ ಪರಿಸ್ಥಿತಿ ನಿಮಗಿತ್ತು. ಆಮೇಲೆ ಯಾವ ದೇಶದಲ್ಲಿ ಬ್ರಾಹ್ಮಣನು ಇಲ್ಲವೋ ಅಥವಾ ಬ್ರಾಹ್ಮಣನ ಸಂತತಿ ಸಂತತಿಯೂ ಇಲ್ಲವೋ ಆ ದೇಶವು ಸರ್ವನಾಶವಾಗಿ ಹೋಗ್ತದಂತ. ಪ್ರತಿಯೊಂದು ಕ್ಷೇತ್ರದಲ್ಲಿಯೂ, ಪ್ರತಿಯೊಂದು ಊರಲ್ಲಿಯೂ, ಪ್ರತಿಯೊಂದು ಹಳ್ಳಿಯಲ್ಲಿಯೂ ಬ್ರಾಹ್ಮಣ ಇರಲೇಬೇಕು, ಇರಲೇಬೇಕು. ನೀವೆಲ್ಲ ಊರಿನವ್ರು ಸೇರಿ ಅವನಿಗೆ ಕಾಣಿಕೆ, ತುಪ್ಪ, ಊಟ, ಉಪಚಾರ, ಹೊಲ, ಗದ್ದೆ, ಐಶ್ವರ್ಯ ಎಲ್ಲವನ್ನು ಕೊಡ್ಬೇಕು. ಕೊಡದೆ ಹೋದ್ರೆ ನೀವು ನರಕಕ್ಕೆ ಹೋಗ್ತೀರಿ ಅಂತೇಳಿ ನೇರವಾಗಿ ಈ ಮನುಸ್ಮೃತಿಯಲ್ಲಿ ಬರೆಯಲ್ಪಡ್ತದ. ಮತ್ತು ಕೇವಲ ಬ್ರಹ್ಮನೇ ಸಭ್ಯ, ಬ್ರಾಹ್ಮಣನೇ ಸಭ್ಯನಾಗಿರುತ್ತಾನೆ, ಅವನೇ ನ್ಯಾಯಾಧೀಶನ ರೂಪದಲ್ಲಿ ಇರಬೇಕು, ಕೆಲಸ ಮಾಡಬೇಕು. ಆದರೆ ಶೂದ್ರ ಈ ಕಾರ್ಯವನ್ನು ಎಂದಿಗೂ ಮಾಡಲಾಗುವುದಿಲ್ಲ. ಈಗ ನಮ್ಮ ಸಿ ಜೆ ಗವಾಯಿಯವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ ನಿವೃತ್ತಿಯಾದರು. ಇಲ್ಲಿ ಮನುಸ್ಮೃತಿ ಹೇಳ್ತದ, ಒಬ್ಬ ಬ್ರಾಹ್ಮಣ ಏನಿರ್ತಾನೆ ಅವನೇ ಸರ್ವಶ್ರೇಷ್ಠ ಸಭ್ಯಸ್ಥನು, ಅವನೇ ನ್ಯಾಯಾಧೀಶನ ಕೆಲಸವನ್ನು ಮಾಡ್ಬೇಕಂತ. ಆ ಊರಲ್ಲಿ ಅಥವಾ ಕೇರಿಯಲ್ಲಿ ಅಥವಾ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಗ್ರಾಮದಾಗಿದ್ದಂದ್ರ ಅವನೇ ನ್ಯಾಯಾಧೀಶನ ಕೆಲಸ ಮಾಡ ತೀರ್ಪು ಅವನೇ ಕೊಡ್ಬೇಕು, ಬೇರೆ ಯಾರು ಅಲ್ಲಿ ಮೂಗು ತೋರಿಸುವಂಗಿಲ್ಲ ಅಂತೇಳಿ ಮನುಸ್ಮೃತಿಯ ಎರಡು ನೂರ ಒಂದನೇ ಅಧ್ಯಾಯ ಹೇಳ್ತತಿ. ಹಾ ಇಂತಹ ಅನೇಕ ಏನಪ್ಪಾ ಅಂದ್ರ ವಿಚಾರಗಳು ಮನುಸ್ಮೃತಿ ಬಹಳಷ್ಟು ಅದಾವ, ಸಾವಿರಾರು ಅದಾವ. ಅವೆಲ್ಲವನ್ನು ಹೇಳ್ಕೊತ ಕುಂಡ್ರಕ್ಕಾಗಿಲ್ಲ. ಕೆಲವೊಂದಿಷ್ಟು ಯಾಕಂದ್ರೆ ಇದು ಸಾಂದರ್ಭಿಕವಾದಂಥ ವಿಷಯ ಐತಿ. ನೀವೇನ್ ಇವತ್ತು ಬಿಳಂಗಿ ಹಾಕೊಳಕತ್ತೀರಿ, ಕಾರ್ನ್ಯಾಗ ಅಡ್ಡಾಡತ್ತೀರಿ, ದುಡ್ಡು ಗಳಸಾಕತ್ತೀರಿ, ಅದೇ ದುಡ್ಡಿನಿಂದ ದೇವರು, ದಿಂಡ್ರು, ಜಾತ್ರೆ, ಕೇತ್ರೆ ಮಾಡ್ತಾ ಇದ್ರಲ್ಲ, ಇವು ಯಾವುದಕ್ಕೂ ನಿಮಗೆ ಅವಕಾಶ ಇರಲಿಲ್ಲ. ಯಾವಾಗ ಮನೋ ಸಿದ್ಧಾಂತ ಜಾರಿ ಇದ್ದಾಗ, ಯಾಗ ಸಾವ ಯಾವಾಗ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸಂವಿಧಾನಾತ್ಮಕ ಆಡಳಿತ ಬಂತು, ಅವಾಗ ಈ ಎಲ್ಲ ಏನು ಪದ್ಧತಿಗಳದಾವ ಇವು ಸಂಪೂರ್ಣವಾಗಿ ಕಿತ್ತೆಸೆಯಲಾಯಿತು. ಸಂವಿಧಾನಾತ್ಮಕ ಆಡಳಿತ ಬರಬೇಕಾಗಿತ್ತು. ಸಂವಿಧಾನಾತ್ಮಕ ಆಡಳಿತದಲ್ಲಿ ಆರ್ಟಿಕಲ್ ನೈನ್ಟೀನ್ ಹೇಳ್ತದ, ನಿಮಗೆ ಮಾತನಾಡುವಂಥ ಹಕ್ಕು, ಅಸ್ಪೃಶ್ಯತೆ ನಿವಾರಣೆಯ ಹಕ್ಕು ಮತ್ತು ಹುಟ್ಟು, ಮೂಲ ವಂಶ, ಜಾತಿ, ಬಣ್ಣದ ಆಧಾರದ ಮೇಲೆ ಯಾರಿಗೆ ತಾರತಮ್ಯವನ್ನ ಮಾಡ್ತಕ್ಕದ್ದಲ್ಲ. ಪ್ರತಿಯೊಬ್ಬರಿಗೂ ಶಿಕ್ಷಣವನ್ನ ಕೊಡಬೇಕು, ಪ್ರತಿಯೊಬ್ಬರು ರಾಜಕಾರಣಿ ಆಗಬೇಕು. ವಿಶೇಷವಾಗಿ ಮಹಿಳೆಯರನ್ನ ಯಾವುದೇ ಕಾರಣಕ್ಕೂ ಹಿಂದೂ ಧರ್ಮ ಅಥವಾ ವೇದ ಉಪನಿಷತ್ತು ಪುರಾಣ ಶಾಸ್ತ್ರ ಸ್ಮೃತಿಗಳು ಅವಕಾಶಗಳನ್ನು ಕೊಟ್ಟಿದ್ದಿಲ್ಲ ಮಹಿಳೆಯರಿಗೆ, ಈ ದೇಶದ ಎಲ್ಲಾ ಜಾತಿ ಮಹಿಳೆಯರಿಗೆ. ಅವರಿಗೆ ವಿಶೇಷವಾಗಿರ್ತಕ್ಕಂಥ ಹಿಂದೂ ಕೋಡ್ ಬಿಲ್ಲನ್ನ ಕೊಡುವ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಅವಕಾಶಗಳನ್ನ ಕೊಟ್ಟರು. ಇದನ್ನ ಎಷ್ಟು ಸಾರಿ ನಾವು ಹೇಳ್ಬೇಕು ನಿಮಗೆ? ಪದೇ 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 ನಾವು ಹೇಳೋದೇ ನೀವು ಕೇಳೋದು ಇದಾಯ್ತು. ಆದ್ರೆ ಆಚರಣೆಯಲ್ಲಿ ಇದಿಲ್ಲ, ಅನುಕರಣೆಯಲ್ಲಿ ಇದು ಬರ್ತಾ ಇಲ್ಲ. ಇವತ್ತು ನೋವಿನಿಂದ ಹೇಳಾಕತ್ತನ್ನ, ಇವತ್ತು ಎಷ್ಟು ಜನ ನೀವು ಅಂಬೇಡ್ಕರ್ ವಾದಿಗಳಂತ ಇದ್ರಿ, ಎಲ್ಲರೂ ನೀವೇನ್ ಮಾಡಾಕತ್ತೀರಿ ಅಂದ್ರ ಹಿಂದೂ ಧರ್ಮದ ಪಾಲಕರಾಗಿದ್ದೀರಿ. ಹಾಗಾದ್ರೆ ನಾನು ಕೇಳುವಂತ ಪ್ರಶ್ನೆ, ನೀವು ಅಂಬೇಡ್ಕರ್ ವಾದಿಗಳ, ಹಿಂದುತ್ವವಾದಿಗಳ ಅಥವಾ ಅವಕಾಶವಾದಿಗಳ? ಯಾರು ನೀವು? ನೀವು ಯಾರಪ್ಪ ನೀವು? ನೀವು ಅಂಬೇಡ್ಕರ್ ಜಯಂತಿ ಬಂದಾಗ ಅಂಬೇಡ್ಕರ್ ಅವರಿಗೆ ಜಯವಾಗ್ಲಿ, ನಾನು ಅಂಬೇಡ್ಕರ್ ಅನುಯಾಯಿ, ನಾನು ಅಂಬೇಡ್ಕರ್ ಫಾಲೋವರ್ಸ್ ಅಂತ ಹೇಳ್ತೀರಿ. ಈ ಹಿಂದೂ ಧರ್ಮದ ದೇವಾನ ದೇವತೆಗಳು ಬಂದಾಗ ಎಲ್ಲಕ್ಕಿಂತ ಮೊದಲು ಟೊಪ್ಪಿಗೆ ಹಾಕೊಂಡು ನಾಮ ಹೊಡ್ಕೊಂಡು ಹೆಗಲ ಮೇಲೆಲ್ಲ ಆ ದೇವರನ್ನು ಹೊತ್ಕೊಂಡು ಅಡ್ಡಾಡುವ ಅಲ್ಲಿ ನಂಬರ್ ಒನ್ ಮುಂದೆ ಇರ್ತೀರಿ. ರಾಜಕಾರಣ ಬಂದಾಗ ಏ ನಾನು ಹಂಗ, ನಾನು ಈ ಕೆಲಸ ಮಾಡಿದ, ಆ ಕೆಲಸ, ಅಲ್ಲಿಯೂ ಕೂಡ ಇರ್ತೀರಿ. ನೀವು ಯಾರಿಗಾಗಿ ಬದುಕ್ತಾ ಇದ್ದೀರಿ? ಸಮುದಾಯಕ್ಕಾಗಿ ನಿಮ್ಮ ಹೋರಾಟವೋ, ವೈಯಕ್ತಿಕ ಬೆಳವಣಿಗೆಗಾಗಿ ನಿಮ್ಮ ಹೋರಾಟವೋ, ಅಥವಾ ಮತ್ತೇನಾದರೂ ತಿಳುವಳಿಕೆ ಇಲ್ಲದೆ ಡೊಂಬರಾಟವನ್ನ ಏನಾದರೂ ಮಾಡ್ತಾ ಇದ್ದೀರಾ? ಒಂದು ತಿಳ್ಕೊಳ್ರಿ, ನೀವು ಇವತ್ತು ಅನುಸರಿಸ್ತಿರುವಂತ ಪದ್ಧತಿ ನಾಳೆ ನಿಮ್ಮ ಮಕ್ಕಳ ಕಗ್ಗೊಲೆಗೆ ಕಾರಣವಾಗ್ತದ, ಅವರ ಗುಲಾಮಗಿರಿಗೆ ನೀವೇ ಕಾರಣೀಭೂತರಾಗ್ತೀರಿ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಪಷ್ಟವಾಗಿ ಹೇಳಿದ್ದಾರೆ, ಹಿಂದೂ ಧರ್ಮದಲ್ಲಿ ಸಮಾನತೆ ಇಲ್ಲ. ಹಿಂದೂ ಧರ್ಮ ಅನ್ನುವಂಥದ್ದು ಬಹು ಮಹಡಿಗಳ ಕಟ್ಟಡ. ಈ ಕಟ್ಟಡದಲ್ಲಿ ಒಂದು ಕೋಣೆಯಿಂದ ಇನ್ನೊಂದು ಕೋಣೆಗೆ ಹೋಗ್ಲಿಕ್ಕೆ ಬಾಗಿಲು ಇಲ್ಲ, ಕಿಟಕಿಗಳು ಇಲ್ಲ. ಯಾರು ಯಾವ ಕೋಣೆಯಲ್ಲಿ ಹುಟ್ಟುತ್ತಾರೋ ಸಾಯೋವರೆಗೂ ಅದೇ ಕೋಣೆಯಲ್ಲಿ ಸಾಯ್ಬೇಕು. ಇಲ್ಲಿ ಬ ಕಿಟಕಿಗಳಿಲ್ಲ, ಬಾಗಿಲುಗಳಿಲ್ಲ, ಏನದು ಮೇಲೆ ಏರ್ಲಿಕ್ಕೆ ಏಣಿಗಳಿಲ್ಲ. ಅದಕ್ಕೆ ನೀವು ಏನಾದ್ರೂ ಪ್ರಗತಿಯನ್ನು ಸಾಧಿಸಬೇಕಾದ್ರೆ ಹಿಂದೂ ಧರ್ಮ ಅನ್ನುವಂತಹ ಈ ಕೆಟ್ಟ ವರ್ಸ್ಟ್ ಹೊಲಸು ಪದ್ಧತಿಯನ್ನು ಬಿಟ್ಟು ಹೊರಗಡೆ ಬರಬೇಕು. ಬೌದ್ಧ ಧರ್ಮಕ್ಕೆ ನೀವು ಬಂದಾಗ ಮಾತ್ರ ನೀವು ಮಾನವೀಯತೆ ನೆಲೆ ಮೇಲೆ, ಮಾನವೀಯತೆ ಶೆಲೆ ಮೇಲೆ ಬದುಕಲಿಕ್ಕೆ ಸಾಧ್ಯ ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ. ಆದ್ರೆ ಇವತ್ತು ಯಾವ ರೀತಿ ಹಗಲು ವೇಷಗಳನ್ನ ಜನ ಹಾಕೋತಾರಲ್ಲ, ಆ ರೀತಿ ನಮ್ಮ ನಾಯಕರುಗಳೇ ಅನ್ಕೊಂಡವ್ರು. ನಾನು ಯಾವತ್ತೂ ಇಂಥವ್ರ ನಾಯಕನಂಗಿಲ್ಲ. ಒಂದು ವೇಳೆ ಈ ಧರ್ಮವನ್ನ ಪರಿಪಾಲನೆ ಮಾಡಿ ನೀವು ರಾಜಕೀಯದಲ್ಲಿ ಏನಾದ್ರೂ ಮುಂದೆ ಬರ್ತೀರಿ ಅಂದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಅಂತ ರಾಜಕೀಯ ಅಸ್ತಿತ್ವ ನಮ್ಗೆ ಬೇಡ.
ನಾವು ಅಂಬೇಡ್ಕರ್ ವಾದಿಗಳಾಗಿ, ಅಂಬೇಡ್ಕರ್ ರೈಟ್ಸ್ ರೈಟ್ಸ್ ಆಗಿ ಅಂಬೇಡ್ಕರ್ ಸಾಹೇಬರ ಸಿದ್ಧಾಂತದಲ್ಲಿ ನಾವು ನಡಿಬೇಕೇ ವಿನಃ ನಾವು ಬಣ್ಣವನ್ನ ಬದಲಾಯಿಸಿ ಹಗಲು ವೇಷವನ್ನು ಹಾಕಿ ನಮ್ಮ ರಾಜಕೀಯ ಬೆಳವಣಿಗೆಗಾಗಿ ನಾಟಕ ಮಾಡುವಂತ ವಂಶದವರು ನಾವಲ್ಲ, ಖಂಡಿತವಾಗ್ಲೂ ಅಲ್ಲ. ಅಂತ ಅವಕಾಶ ಏನಾದ್ರೂ ಮನಸ್ಸು ಮಾಡಿದ್ರೆ ಬಾಬಾ ಸಾಹೇಬರು ಇವತ್ತು ಸ್ವತಂತ್ರವಾಗಿರ್ತಕ್ಕಂಥ ಒಂದು ಏನಪ್ಪಾ ಅಂದ್ರೆ ಅವ್ರದೇ ಒಂದು ದೇಶ ಮಾಡ್ಕೋತಿದ್ರು ಬಾಬಾ ಸಾಹೇಬರು. ದೇಶವನ್ನ ಮಾಡಿಕೊಂಡು ಅವರೇ ಅಲ್ಲಿ ಸಾಯವರೆಗೂ ಅಧ್ಯಕ್ಷರಾಗಿ ಬದುಕಬಹುದಾಗಿತ್ತು. ಅಂತ ಅವಕಾಶಗಳು ಬಾಬಾ ಸಾಹೇಬ್ರಿಗಿತ್ತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಪಷ್ಟವಾಗಿ ಹೇಳ್ತಾರ, ನನ್ನ ನಡುವೆ ಮತ್ತು ನನ್ನ ಸಮುದಾಯದ ನಡುವೆ ಬಿಕ್ಕಟ್ಟು ಸೃಷ್ಟಿಯಾದರೆ ಖಂಡಿತವಾಗಲೂ ನನ್ನ ಎಲ್ಲ ಹಿತಾಸಕ್ತಿಯನ್ನ ಬಲಿಕೊಟ್ಟು ನನ್ನ ಸಮುದಾಯದ ಹಿತಾಸಕ್ತಿಯನ್ನು ನಾನು ಕಾಪಾಡ್ತೀನಿ. ಒಂದು ವೇಳೆ ನನ್ನ ಸಮುದಾಯ ಮತ್ತು ನನ್ನ ದೇಶದ ನಡುವೆ ಬಿಕ್ಕಟ್ಟು ಸೃಷ್ಟಿಯಾದರೆ ಖಂಡಿತವಾಗಲೂ ನನ್ನ ಸಮುದಾಯದ ಹಿತಾಸಕ್ತಿಯನ್ನ ಬಲಿಕೊಟ್ಟು ನನ್ನ ದೇಶದ ಹಿತಾಸಕ್ತಿಯನ್ನು ಕಾಪಾಡ್ತೀನಿ. ಅಂತಹ ದೊಡ್ಡ ದೇಶ ಪ್ರೇಮಿಯಾಗಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರೆ ಯಾವತ್ತೂ ಅವರು ಚಮಚಾಗಿರಿ ಗುಲಾಮಗಿರಿ ಮಾಡಲೇ ಇಲ್ಲ. ಹಾಗಾಗಿ ಇವತ್ತು ನೋವಿನಿಂದ ದುಃಖದಿಂದ ವಿಶೇಷವಾಗಿರ್ತಕ್ಕಂಥ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲೆಲ್ಲ ದಾಖಲೆಗಳದಾವ. ಯಾವ ದೇವರು ಯಾವ ಧರ್ಮ ನಿಮ್ಮನ್ನ ಊರಿಂದ ಆಚೆಗೆ ಇವತ್ತಿಗೂ ಇಟ್ಟಿದೆ. ನೀವು ಸಿಟಿಗಳಲ್ಲಿ ಏನೋ ಮೆರವಣಿಗೆ ಮಾಡ್ಬೋದು, ಮೆರವಣಿಗೆ ಅಂತಾರೆ ಅದಕ್ಕೆ ನಮ್ಮ ಭಾಷೆ ಒಳಗೆ. ಆದ್ರೆ ಹಳ್ಳಿಗಳಲ್ಲಿ ಹೋದ್ರೆ ನಮ್ಮ ಜನರ ಪರಿಸ್ಥಿತಿ ಇವತ್ತಿಗೂ ಶೋಚನೀಯವಾಗೈತಿ, ಪರಿಸ್ಥಿತಿ ಹದಗೆಟ್ಟೈತಿ. ಗುಡಿ ಗುಂಡಾರಗಳಲ್ಲಿ ಅವ್ರಿಗೆ ಪ್ರವೇಶ ಇಲ್ಲ. ಗುಡಿ ಗುಂಡಾರ ಪ್ರವೇಶ ಮಾಡಿದ್ರೆ ಹೊಡಿತಾರ, ಬಡಿತಾರ, ಕೊಲ್ತಾರ. ನಿನ್ನೆ ಮೊನ್ನೆ ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಯಾವುದೋ ಒಂದು ಲವ್ ಮಾಡಿದ್ದಕ್ಕಾಗಿ ಬೇರೆ ಜಾತಿಯ ಹುಡುಗ ಅಂತ ಹೇಳಿ ಅಂದಿದ್ದಕ್ಕ ಆ ಹುಡುಗಿಯ ತಂದೆನ ಹೋಗಿ ಹುಡುಗನ ಮರ್ಡರ್ ಮಾಡಿರ್ತಕ್ಕಂಥ ಒಂದು ಮರ್ಯಾದೆ ಹತ್ಯೆ ಅಂತ ನಡೆಯುವಂತ ದೇಶ ಅದು ಅಲ್ರಿ. ನೀವು ಮೇಲೆ ಕೇಳಂತಿರಲ್ಲ, ನನಗೆ ಪ್ರಶ್ನೆ ಎರಡೇ ಕಾಡ್ತಿರೋದು. ಈಗ ನನ್ನ ತಾಯಿನೂ ಗರ್ಭದರ್ಶಾಳ, ನಿಮ್ಮ ತಾಯಿನೂ ಗರ್ಭದರ್ಶಾಳ. ಹಂಗಂದ್ರೆ ತಾಯಿ ಗರ್ಭವನ್ನ ಸಂಶಯ ಪಡ್ತೀರಿ ನೀವು? ಆ ಗರ್ಭದೊಳಗೆ ಮೇಲು ಕೀಳು, ಆ ಈ ಏನು ಇದು ಇದ್ಯಾವ್ದು ಅಸ್ಪೃಶ್ಯ ಸ್ಪರ್ಶ ಏನ್ರಿ ಇದು, ಏನ್ ನಡೀತಾ ಇದೆ? ಒಂದು. ಎರಡನೇದ, ನಾನು ಯಾವ್ದೋ ಒಂದು ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲಿ ನನಗೆ ಪ್ರವೇಶ ಇಲ್ಲ. ಯಾಕಿಲ್ಲ ಅಂದ್ರೆ ನೀನು ನೀವು ಬಂದ್ರೆ ಮೈಲಿಗೆ ಮುಡ್ಚಟಕ. ಹಾಗಾದ್ರೆ ನಿಮ್ಮ ದೇವರಿಗೆ ನಮ್ಮನ್ನ ಬದಲಾಯಿಸುವ ಪರಿವರ್ತಿಸುವ ಶಕ್ತಿ ಇಲ್ಲೇನು? ಇವೆಲ್ಲ ಏನ್ರಿ ಇವು? ಇವೆಲ್ಲ ಅವೈಜ್ಞಾನಿಕವಾಗಿ ಅವೈಜ್ಞಾನಿಕವಾದಂತಹ ಧರ್ಮ ಇರೋದ್ರಿಂದನೇ ಮೊಹಮ್ಮದ್ ಗೌರಿ ಅಂಡ್ ಗಜ್ನಿ ಬಂದು ಈ ದೇಶದ ಮೇಲೆ ಆಡಳಿತ ಮಾಡಿದ್ರು. ಇಲ್ಲಿ ಯಾರೋ ವಿದೇಶದ ಅಮೆರಿಕ ಮೂಲದವ್ರು ಬಂದು ಇಸ್ಕಾನ್ ಅಂತ ದೇವಾಲಯಗಳನ್ನ ಕಟ್ಟಿ ಹಣ ಗಳಿಸುವಂತ ಒಂದು ಸ್ಥಾನ ಇದು. ಏನಿದು? ದೇವರ ಹೆಸರಿನ ಮೇಲೆ ವಿದೇಶಿಗರು ಅವ್ರಿಗೆ ಗೊತ್ತ ದೇವರಿಲ್ಲ ಅಂತೇಳಿ, ಆದ್ರೆ ನೀವು ನಂಬಿತೀರ, ಅದಕ್ಕಾಗಿ ಒಂದು ದೇವರ ದೇವಸ್ಥಾನ ಕಟ್ಟಿಬಿಟ್ರಲ್ಲಿ ಕಟ್ಟಿ ಅದರಿಂದ ಕೋಟಿ ಕೋಟಿ ವಾರ್ಷಿಕ ಆದಾಯವನ್ನು ಗಳಿಸುವಂಥದ್ದು. ಈ ದೇಶದಲ್ಲಿರುವಂತಹ ನಾಲ್ಕು ದೇವಸ್ಥಾನಗಳು, ತಿರುಪತಿ ತಿಮ್ಮಪ್ಪ, ಅನಂತ ಪದ್ಮನಾಭ, ಏನಿದು ಪುರಿ ಜಗನ್ನಾಥ ಸೇರಿದಂತೆ ಶಿರ್ಡಿ ಸಾಯಿಬಾಬಾ ಸೇರಿ ಹತ್ತು ದೇವಾಲಯಗಳ ವಾರ್ಷಿಕ ವಾರ್ಷಿಕ ಆದಾಯವೇ ಹತ್ತು ಸಾವಿರ ಕೋಟಿ ರೂಪಾಯಿ.
ಎಲ್ಲಿ ಬಡತನ ಐತಿ ದೇಶದೊಳಗಡೆ? ಬಡತನ ಇಲ್ಲ. ಯಾರದೋ ನಾಲ್ಕು ಜನರ ಪಾಲು ಈ ದೇಶದ ಆಸ್ತಿ, ಅಂತಸ್ತು, ರಾಜಕೀಯ ಶಕ್ತಿ ಎಲ್ಲ ಅವ್ರ ಪಾಲಾಗ್ತದೆ. ಅದಕ್ಕಾಗಿ ನಾನು ಹೇಳ್ತೀನಲ್ಲ, ಸೆವೆಂಟಿ ಒನ್ ಪರ್ಸೆಂಟ್ ಈ ದೇಶದ ಆಸ್ತಿ ಕೇವಲ ಮೂರು ಪರ್ಸೆಂಟ್ ಇರ್ತಕ್ಕಂಥ ಜನರ ಕೈಯಾಗೈತಿ. ಏನು ಉಳಿದಿರ್ತಕ್ಕಂತಹ ತೊಂಬತ್ತೇಳು ಪರ್ಸೆಂಟ್ ಜನರಿಗೆ ಕೇವಲ ಮೂವತ್ತ ಏನೋ ಇಪ್ಪತ್ತೊಂಬತ್ತು ಪರ್ಸೆಂಟ್ ಆಸ್ತಿ ಐತಿ. ಎಲ್ಲದರಲ್ಲಿ ಅವಕಾಶಗಳಿಲ್ಲ. ಹಿಂಗ ವಿಚಾರ ಮಾಡ್ತಾ ಹೋದ್ರೆ ಭಾಳ ಐತಿ. ಅದೆಲ್ಲ ನಿಮ್ ತಲೆಗೆ ಹೊಕ್ಕತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಆದ್ರೆ ನಾವೇನು ನೀವೇನು ಈ ಡಾಂಬಿಕತನದ ಹೆಜ್ಜೆ ಇಡ್ತಾ ಇದ್ರಿ, ಇದಕ್ಕೆ ನನ್ನ ತೀವ್ರವಾಗಿರ್ತಕ್ಕಂಥ ವಿರೋಧ ಐತಿ. ನೀವು ನಿಜ ನಿಜವಾದ ಅಂಬೇಡ್ಕರ್ ವಾದಿಗಳಾಗಿದ್ರ ನೀವು ಬದಲಾಗ್ರಿ, ಅಂಬೇಡ್ಕರ್ ಅವರನ್ನು ಓದ್ರಿ, ಸಮುದಾಯವನ್ನ ನೋಡ್ರಿ, ನಮ್ಮ ಜನರನ್ನ ನೋಡ್ರಿ, ಅವರಿಗಾಗಿ ಬದುಕ್ರಿ. ನಿಮಗಾಗಿ ನೀವು ಬದುಕೋರಿದ್ರೆ ದಯವಿಟ್ಟು ಸಮಾಜದ ದಿಕ್ಕು ತಪ್ಪಿಸ್ಬೇಡ್ರಿ. ನೀವು ಏನಾರಿ ಇಲ್ಲ ಇನ್ನೊಂದು ಏನಾದ್ರೂ ಹೋರ್ರಿ, ಯಾವ ದೇವ್ರ ಗುಡಿಗಾದ್ರೂ ಹೋಗ್ರಿ, ಅದ ಸಂಬಂಧ ಬರೋದಿಲ್ಲ. ಆದ್ರ ನೀವು ನಾನು ಅಂಬೇಡ್ಕರ್ ವಾದಿ ಅಂತೇಳಿ ಅಂಬೇಡ್ಕರ್ ಜಯಂತಿ ಮಾತ್ರ ಮಾಡಬೇಡ್ರಿ. ಯಾಕಂದ್ರೆ ಅಂಬೇಡ್ಕರ್ ಜಯಂತಿಗೂ ಅಂಬೇಡ್ಕರ್ ಸಿದ್ಧಾಂತಕ್ಕೂ ಹಿಂದುತ್ವಕ್ಕೂ ಬಹಳ ವಿರೋಧ ಐತಿ. ಅದಕ್ಕೆ ಅದಕ್ಕೆ ಸಂಬಂಧನೇ ಇಲ್ಲ. ಎಲ್ಲಾ ಕೂಡಿಸಿ ಎರಡು ದೋಣಿ ಮೇಲೆ ಪಯಣ ಮಾಡಿ ಈ ಪೌರಾಣಿಕ ಕಥೆಗಳ ಜೊತೆ ಈ ಐತಿಹಾಸಿಕ ಘಟನೆಗಳ ಜೊತೆ ಜೋಡಿಸಿ ಈ ವ್ಯವಸ್ಥೆಯನ್ನು ಹಾಳು ಮಾಡಬೇಡ್ರಿ ಅಂತ ಹೇಳ್ತಾ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.